ನನ್ನ ಪ್ರಾಣ ನನ್ನ ಕೈಲಿರಲ್ಲ. ಆ ಜಾಗದಲ್ಲಿ ಆ ಮನೇಲಿ ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ನಾನು ಹೋಗ್ಬಿಟ್ಟೆ ಅಂದರೂ ಕೂಡ ನಾನು ಮೊದಲೇ ನಮ್ಮ ಮನೆಗಳಲ್ಲೂ ಹೇಳಿರ್ತೀನಿ, ಟಿವಿಗಳಲ್ಲೂ ಹೇಳಿರ್ತೀನಿ, ಅದು ನನ್ನಣೆ ಬರ. ಯಾರೂ ಇದಕ್ಕೆ ಬಂದು ಕೇಳಬೇಕಾಗಿಲ್ಲ, ಜಗಳ ಮಾಡಬೇಕಾಗಿಲ್ಲ, ನಿಮ್ಮಿಂದ ಸತ್ರು ಅನ್ನೋಕ್ಕೆ ಅದೆಲ್ಲ ನಾನು ಇದು ಮಾಡಲ್ಲ. ನಾನು ಕಷ್ಟಪಟ್ಟು ಕಲ್ತಿರೋ ವಿದ್ಯೆ ಮಾಡ್ತಾಯಿದ್ದೀನಿ. ಧೈರ್ಯವಾಗಿ ಹೋದೆ, digbhandana ರೆಡಿ ಮಾಡಿದೆ. ಅಲ್ಲಿ ಒಂದು ಡ್ರಿಂಕ್ಸ್ ಬಾಟ್ಲು ಲೋಟ ಇಟ್ಟೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರು.
ಸರ್, ಈಗ ನೀವು ಸಾಕಷ್ಟು ಆತ್ಮಗಳು ವಿಚಾರಗಳು ಮಾತಾಡ್ತೀರಾ, ಸಾಕಷ್ಟು ಆತ್ಮಗಳನ್ನ ಹಿಡಿದು ಬಂಧನ ಮಾಡಿ ಅವುಗಳಿಗೆ ಒಂದು ಬೇರೆ ಮುಕ್ತಿ ಕೊಟ್ಟು ದಾರಿಗಳನ್ನ ಕೊಟ್ಟಿದ್ದೀರ. ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ನಾವು ಈಗ ಮನುಷ್ಯರು ನಾವು ನೋಡ್ತೀವಿ, ಒಬ್ಬರಿಗಿಂತ ಒಬ್ಬರು ಡಿಫ್ರೆಂಟ್ ಇರ್ತಾರೆ, ಒಬ್ರಿಗಿಂತ ಒಬ್ಬರದ್ದು ಥಾಟ್ಸ್ ಬೇರೆ ಬೇರೆ ಇರ್ತದೆ. ಸತ್ತ ಮೇಲೆ ಎಲ್ಲ ಆತ್ಮಗಳು ಕೂಡ ಅವುಗಳು ಕೂಡ ಡಿಫ್ರೆಂಟಾಗಿ ಒಂದೇ ಥರ ಇರೋದಿಲ್ಲ. ಎಲ್ಲವೂ ಒಂದು ರೀತಿ ಮನುಷ್ಯ ಬದುಕಿದ್ದಾಗ ಹೆಂಗಿರ್ತಾನೋ ಸತ್ತ ಮೇಲೂ ಹಂಗೆ ಇರ್ತಾನೆ ಅಂತ ಹೇಳ್ತಾರೆ. ಸೊ ಆ್ಯಟಿಟ್ಯೂಡು, ಯಾಕಂದರೆ ಒಬ್ಬೊಬ್ಬರನ್ನ ಈಸಿಯಾಗಿ ಕೂರಿಸಿ ಮಾತಾಡಿಸ್ಬೋದು ನಾವು. ಕೆಲವೊಬ್ಬೊಬ್ಬರನ್ನ ಬಾಪ ಕೂತ್ಕೊ ಅಂದರೆ ಕೂತ್ಕೊಳಲ್ಲ, ಉಲ್ಟಾ ಮಾತಾಡೋರು ಇರ್ತಾರೆ, ಅಪೋಸಿಟ್ ಇರ್ತಾರೆ.
ಹೌದು
ನಿಮಗೆ ವ್ಯತ್ಯಾಸಗಳನ್ನ ನೋಡಿರ್ತೀರ, ಆತ್ಮಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನ ನಿಮ್ಮ ಗಮನದಲ್ಲಿ ಇರ್ಬೋದು. ಯಾವ ರೀತಿ ಆತ್ಮಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇರ್ತವೆ, ಬದುಕಿದ್ದಾಗ ಹೆಂಗಿರ್ತಾವೋ ಸತ್ತ ಮೇಲೂ ಹಂಗೆ ಇರ್ತಾವ, ಇಲ್ಲಾಂದರೆ ಆತ್ಮಗಳಲ್ಲಿ ಏನಾದರೂ ವೇರಿಯೇಷನ್ನು, ಈ ಆತ್ಮಗಳದ್ದೇ ಕ್ಯಾಟಗರಿ ಒಂದು, ಈ ಆತ್ಮಗಳದ್ದು ಒಂಥರ ಕ್ಯಾಟಗರಿ, ಈ ಥರದ್ದುವೇ ಒಂದೊಂದು ಕೇಸುಗಳು. ಸೊ ಈ ವ್ಯತ್ಯಾಸಗಳು ಹೇಳಬೇಕು ಅಂದರೆ ಯಾವ ರೀತಿ ನಿಮ್ಮ ಒಂದು ಕೇಸುಗಳಲ್ಲಿ ನೀವು ನೋಡಿರ್ತೀರ?
ಸರ್, ಆತ್ಮಗಳು ಅಂತ ಅಂದರೆ ಇವೆಲ್ಲ ನಾನು ಭಾಳಷ್ಟು ಮಾತಾಡಿರ್ತೀನಿ.
ಹ್ಞೂ
ಆದರೆ ಒಂದೊಂದು ಆತ್ಮದ ಕ್ಯಾರೆಕ್ಟ್ರು ಒಂದೊಂದು ಥರ ಇರ್ತದೆ.
ಹ್ಞೂ
ಒಬ್ಬರು ಡ್ಯಾಮೇಜ್ ಮಾಡಬೇಕಂತ ಮನಸ್ಥಿತಿ ಇರ್ತದೆ, ಒಬ್ಬರಿಗೆ ಅಸೂಯೆ, ನೋಡಿದ ತಕ್ಷಣ ಒಂಥರ ಅಸೂಯೆ, ನಾನು ಹಿಂಗಿರ್ಬೇಕಾಗಿತ್ತು ಹಂಗಿದ್ದೀನಿ, ಹಂಗಿರ್ಬೇಕಾಗಿತ್ತು ಹಿಂಗಿದ್ದೀನಿ, ಅವ್ನು ನೋಡೋಷ್ಟು ಜೋರಾಗಿದ್ದಾನೆ, ನಾನು ನೋಡಿ ಹಿಂಗಾಗ್ಬಿಟ್ಟಿದ್ದೀನಿ ಅಂತಕ್ಕಂಥ ಮನಸ್ಥಿತಿ.
ಹ್ಞೂ ಹ್ಞೂ
ಒಬ್ಬರಿಗೆ ಅಯ್ಯೋ ನಮ್ಗೆ ಯಾಕಪ್ಪ ಬೇಕು, ನಾವು ಸತ್ತೋ, ನಾವು ಹೆಂಗೋ ನೆಮ್ಮದಿಯಾಗಿರೋಣ ಸಾಕು ಅಂತ ಅಂದ್ಬಿಟ್ಟು ಒಬ್ಬರು ಸೈಲೆಂಟಾಗಿರ್ತಾರೆ.
ಹ್ಞೂ
ಆದರೆ ಸೈಲೆಂಟಾಗಿರ್ತಕ್ಕಂಥದ್ದು ಬರೀ 5%.
ಹ್ಞೂ
ಪ್ರತಿಯೊಬ್ಬರು ಸತ್ತಂಥವ್ರು ಶೋಕಿಗೋಸ್ಕರನೇ ಇನ್ವಾಲ್ವ್ ಆಗ್ತಾರೆ, ಖುಷಿಗೋಸ್ಕರನೇ ಇನ್ವಾಲ್ವ್ ಆಗ್ತಾರೆ.
ಹ್ಞೂ
ನಾನೀಗೊಂದು 100 ಕೋಟಿ ಸಂಪಾದನೆ ಮಾಡಿಬಿಟ್ಟಿದ್ದೀನಿ, ಬಿಟ್ಟುಂಟು ಅಯ್ಯೋ 100 ಕೋಟಿ ಸಂಪಾದನೆ ಮಾಡಿದೆ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲಪ್ಪ, ಏನು ಮಾಡೋದು ಅಂತ ತಲೆ ಚಚ್ಕೋತಾರೆ.
ಓಕೆ.
ಈ 3 ಜನದ ಡಿಫ್ರೆನ್ಸು ಈ ಎಪಿಸೋಡಲ್ಲಿ ಒಂದು ಇಬ್ಬರು ಮೂವರದನ್ನ ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ.
ಹ್ಞೂ
ಕೆಲವ್ರನ್ನ ಅಟೆಂಡ್ ಮಾಡಿದ್ದೇ ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕಂದರೆ ನೋಡಿ, ಈಗ ರೀಸೆಂಟಾಗಿ ಒಂದು 10 ದಿವಸದಿಂದ ಈಚೆಗೆ ಬೆಂಗಳೂರಿನಲ್ಲೇ ಟಾಪ್ 1 ಆಫೀಸರ್, ಹೆಸರು ಕೇಳಬೇಡಿ, class 1 IAS range, IPS nearest ಅಂಥ ವ್ಯಕ್ತಿ ಅವರು ಸುಮಾರು ಒಂದು ತಿಂಗಳಿಂದನೂ ನನ್ನ ಹತ್ರ ಕಾಂಟ್ಯಾಕ್ಟಲ್ಲಿದ್ದರು.
ಹ್ಞೂ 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 ಹ್ಞೂ
guruji ನ ಅಪಾಯಿಂಟ್ಮೆಂಟು ನಮಗೆ ಈಗೆಲ್ಲ ಇದ್ರ ಟೈಮು, ಎಲೆಕ್ಷನ್ ಟೈಮು, ನಮ್ಗೆ ಬರೋಕ್ಕಾಗಲ್ಲ, ಮುಗಿಸ್ಕೊಂಡ ತಕ್ಷಣ ಸಿಗ್ತೀನಿ ಅಂದರು. ಆಯಿತು ಸರ್ ಅಂದೆ. ಅವರೆಲ್ಲೋ ಒಂದು ಕಡೆ ಅರೇಂಜ್ ಮಾಡಿದ್ರು, ನನ್ನ ಕರೆಸ್ಕೊಂಡ್ರು, ಹೋದೋ ಪಬ್ಲಿಕ್ನಲ್ಲಿ. ಅವರು ಅಂಥವ್ರ ಜೊತೆ ಅವ್ರು ಹೇಳ್ತಾರೆ, ನಿಮ್ಮಂಥವ್ರ ಜೊತೆ ನಾನು ಯೂಟ್ಯೂಬಲ್ಲಿ ನೋಡ್ತಿದ್ದೆ, ನಿಮ್ಮಂಥವ್ರ ಜೊತೆ ಕೂತಿರೋದು ನನಗೆ ಖುಷಿ ಆಗ್ತಿದೆ ಅಂತ ಅವ್ರು ಹೇಳ್ತಾರೆ. ನಾವು ಇಂಥ ದೊಡ್ಡ ಆಫೀಸರು ಪಾಪ, ನಾವು ಅವ್ರ ಮುಂದೆ ನಾವು ಕೂತಿದ್ದ ನನಗೂ ಒಂಥರ ಖುಷಿ, ಅವ್ರಿಗೂ ಒಂಥರ ಖುಷಿ ಆಗ್ತಾಯಿತ್ತು. ಹೆಂಗೆ ಗುರುಗಳು ಈ ಥರ ನಿಮ್ಮದು ಎಪಿಸೋಡೆಲ್ಲ ನೋಡಿದ್ದೀನಿ, ಎಷ್ಟು ಧೈರ್ಯವಾಗಿ ನುಗ್ತೀರಾ, ನಮಗೆ ಭಯ ಆಗ್ತವೆ ಇದೆಲ್ಲ. ಸರ್ ನೀವು ಭಯ ಆಗೋದು ಕಾರಣ ಇದೆ, ನೀವೊಬ್ಬರು ಆಫೀಸರು, ನಿಮ್ಮದು ಮೈಂಡ್ ಸೆಟ್ ಎಲ್ಲ ಒಂದು ನಾಲೆಡ್ಜು, ಒಂದು ಓದೋದು, ಒಂದು ಸರ್ಕಾರನ ನಿಯಂತ್ರಿಸ್ತಕ್ಕಂಥದ್ದು, ಇದೆಲ್ಲ ನಿಮ್ಮ ತಲೆ ಇರ್ತದೆ.
ಹೌದು,
ನಿಮ್ಗೆ ಈ ರೇಂಜು, ಈ ರಸ್ತೆ ಕಮ್ಮಿ, ನಿಮಗೆ ಭಯ ಆಗೇ ಆಗ್ತದೆ.
ಇದ್ ಕಡೆ ಗಮನ ಗೊತ್ತಿಲ್ಲ. ಹ್ಞೂ
ನಾನು ಏ ಅಂದರೆ ಯಾರನ್ನ ರೋಪ್ ಹಾಕಿದ್ರೆ ನನಗೆ ಭಯ ಆಗ್ತದೆ, ಅದೇ ಒಬ್ಬ ರೌಡಿಗೆ ಹಾಕಿದ್ರೆ ಹೋಗಲ್ಲೇ ಅಂತಂತ ಅವನು.
ಹ್ಞೂ
ಈ ಥರ ಡಿಫ್ರೆನ್ಸ್ ಇರುತ್ತೆ. ಆದರೆ ಡಿಫ್ರೆನ್ಸ್ ಆಗೋದಕ್ಕೆ, ನೀವು ಭಯ ಪಡೋದಕ್ಕೆ, ಕೆಲವು ಟೈಮ್ ನಿಮಗೆ ಪ್ರಾಬ್ಲಮ್ ಇರೋದಕ್ಕೂ ಕಾರಣಗಳಿರ್ತವೆ ಸರ್ ಅಂತಂದು. ಸರ್ ಏನಿರ್ಬೋದು ಸರ್, ನನ್ನ ಮಖ ನೋಡ್ತಾ ಇದ್ದೀರಾ, ಆನ್ ಸ್ಪಾಟ್ ಹಿಂಗೆ ಎದುರುಗಡೆ ಕೂತ್ಕೊಂಡು ಏನಿರ್ಬೋದು, ಇಂತಿಂಥ ತೊಂದರೆ ಇದೆ, ಈ ಥರ ಇದೆ, ಈ ಥರ ಪ್ರಾಬ್ಲಮ್ಮು ಕಾಣಿಸ್ತಾ ಇದೆ, ಆನ್ ಸ್ಪಾಟ್ ಹೇಳಿದೆ. ಪಕ್ಕ ಕರೆಕ್ಟಾಗಿ ಹೇಳಿದ್ರಿ ಗುರುಗಳೇ, ನೀವು ಹ್ಞೂ ಅಂದರೆ ನಾನು ನಾಳೆನೇ ರಜೆ ಹಾಕ್ಬಿಡ್ತೀನಿ, ದಯವಿಟ್ಟು ನನಗೆ ಬಿಡುಗಡೆ ಮಾಡಿಕೊಡಿ ಅಂದರು. ಎಸ್ ಅಂತಂದೆ, ಅಟೆಂಡ್ ಮಾಡಿದೆ. ಫುಲ್ ಖುಷಿಯಾಗ್ಬಿಟ್ರು. ಅವ್ರ ಮುಖನೇ ಚೇಂಜ್ ಆಗೋಯ್ತು ಎರಡನೇ ದಿನ. ಅವರು, ಗುರುಗಳೇ ಇದು ಏನು ಮಿರಾಕಲ್ಲು, ನಾನಿರೋದು ಈ ಥರ, ಇವತ್ತು ನೋಡಿದ್ರೆ ಈ ಥರ ಕಾಣಿಸ್ತಾ ಇದ್ದೀನಿ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಖುಷಿಪಟ್ಟರು. ಅದು ನೋಡಿ ಒಂದು ನಾರ್ಮಲ್ ಕೇಸ್, ಒಂದು ಹೇಳಿದ ಮಾತು ಕೇಳ್ತಕ್ಕಂಥ ಆತ್ಮಗಳು.
ಹ್ಞೂ ಹ್ಞೂ ಓಕೆ
ನನ್ನ ನೋಡಿದ ತಕ್ಷಣವೇ ಭಯ ಬೀಳ್ತು. ನಾನೇನು ಮಾಡಬೇಕು ಮಾಡಿದೆ. 24 ಗಂಟೆ 48 ಗಂಟೆ ಎಲ್ಲ ಕ್ಲಿಯರ್ ಮಾಡಿ 3 ದಿವಸದಲ್ಲಿ ಪಿರಮಿಡ್ ಕುಂಡಿಸ್ಕೊಟ್ಟೆ. ತುಂಬ ಖುಷಿಯಾಗಿದ್ದಾರೆ, ತುಂಬ ಚೆನ್ನಾಗಾಗಿದ್ದೀನಿ ಗುರುಗಳೇ ಅಂತ ಅಂದ್ಬಿಟ್ಟು ಪಾಪ ಬಾಯಿ ತುಂಬ ಮಾತಾಡಿಸಿ ಈಗೆಲ್ಲ ಹೊರಗಡೆ ಇದ್ದಾರೆ. ಇವತ್ತೋ ನಾಳೆನೋ ಬರ್ತಾ ಇದ್ದಾರೆ. ಬಂದ ತಕ್ಷಣ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂದರು. ಇದು ನಾರ್ಮಲ್ ಕೇಸ್,
ಓಕೆ, ಅಂದರೆ ಕ್ರಿಟಿಕಲ್ ಇದ್ದಿದ್ರೆ ಕಷ್ಟ ಆಗೋದು ಅವುಗಳನ್ನ ತೆಗಿಯೋಕೆ ನಿಮಗೆ.
ನಾರ್ಮಲ್ ಕೇಸು. ಸೊ ಇನ್ನೂ ಕೆಲವು ಏನು ಮಾಡ್ತಾರೆ, ನಮ್ಮ ಹತ್ರ ಫೋಟೋ ಕಳಿಸ್ತಾರೆ. ಈಗ ನಾರ್ಮಲ್ ಕೇಸು ದಿವ್ಸಕ್ಕೆ 108 ಅಟೆಂಡ್ ಮಾಡಿ, ಅವೆಲ್ಲ ನಾನು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಹೌದು.
ಅವು ಏನು ಸಣ್ಣ ಪುಟ್ಟ ತೊಂದರೆ, ಲಾಸ್ ಮಾಡಿಸೋದು, ಆಮೇಲೆ ಸಣ್ಣ ಪುಟ್ಟ ಮೈಕೈ ನೋವು ಬರೋದು, ಸೊಂಟದಲ್ಲಿ ನೋವು ಬರೋದು, ಕುತ್ತಿಗೆಯಲ್ಲಿ ನೋವು ಬರೋದು, ಇವೆಲ್ಲ ಇರ್ತವೆ.
ಹ್ಞೂ
ಅದರಿಂದ ಏನಾಗುತ್ತೆ, ಅದು ದರಿದ್ರನೇ.
ಹ್ಞೂ
ನಾವು ಕೈ ಹಾಕಿದ ತಕ್ಷಣ 24 ಗಂಟೆ ಚೆನ್ನಾಗಿ ಆಗ್ತಾರೆ. ಆದರೆ ಅವ್ರು ಕಳ್ಕೊಂಡಿರೋದು ಸ್ವಲ್ಪ ಅನುಭವಿಸಿದಂಥ ಸ್ಥಿತಿಗತಿಗಳು ಈಚೆಗೆ ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಬಟ್ ಬಾಡಿ ಅಂತೂ ಒಂದು ಲೈನಿಗೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಅವು ನಾರ್ಮಲ್ ಕೇಸ್.
ಓಕೆ.
ಕೆಲವು ಹಠ,
ಹ್ಞೂ
ಇದು ನಂದು 100 ಕೋಟಿ ಆಸ್ತಿ, ಇಲ್ಲೆಲ್ಲ ಜಮೀನಿದೆ, ಇಲ್ಲೆಲ್ಲ ಪ್ರಾಪರ್ಟಿ ಇದೆ, ನನ್ನ ಹೆಂಡತಿ ಮಕ್ಕಳಿಗೆ ಇಷ್ಟು ಕೋಟಿ ಮಾಡಿದ್ದೀನಿ. ಸಡನ್ನಾಗಿ ಹೆಚ್ಚು ಕಮ್ಮಿ ಆಯಿತು, ನಾನೇನೋ ಸತ್ತೋಗ್ಬಿಟ್ಟೆ. ನನಗೆ ಬಿಟ್ಟು ಹೋಗಿ ಬಂದು ಹೋಗಿ ಬಂದು ಹೋಗಿ ಬಂದು ಮನೆ ಬಾಗಿಲಲ್ಲಿ ಕೂತ್ಕೊಂಡು ನೋಡೋದು, ನನ್ನ ಮಕ್ಳು ಏನು ಮಾಡ್ತಾರೆ, ನನ್ನ ಹೆಂಡ್ತಿ ಏನು ಮಾಡ್ತಾಳೆ, ನಮ್ಮ ದುಡ್ಡೆಲ್ಲ ಹೆಂಗೆ ಖರ್ಚು ಮಾಡ್ತಾವ್ರೆ ಇವರು, ಇದನ್ನು ನೋಡೋದು.
ಹ್ಞೂ
ಯಾಕಂದರೆ ಅದು ಸಿರಿವಂತ ಅಂತ ವಿಷ್ಣುವರ್ಧನ್ ಪಿಕ್ಚರ್ಲಿ ವಿಷ್ಣುವರ್ಧನ್ ಮೇಲ್ಗಡೆ ಹೋಗಿ ನೋಡ್ತಾರೆ.
ಹ್ಞೂ
ನಾನು ಒಳ್ಳೆತನಕ್ಕೆ ನನ್ನ ಹೆಂಡತಿ ಮಕ್ಳು ಹೆಂಗಿದ್ದಾರೆ ಅಂತ ಅಂದ್ಬಿಟ್ಟು ಅದೊಂದು ತುಂಬ ಚೆನ್ನಾಗಿ ತೋರಿಸೋರು ಪಿಕ್ಚರ್ಲಿ.
ಹ್ಞೂ
ಆತ್ಮಗಳು ಮೇಲ್ಗಡೆ ನೋವು ತಿಂತವೆ, ನಾನು ಸಂಪಾದನೆ ಮಾಡಿದ್ದು ಯಾವ ರೀತಿ ಖರ್ಚು ಮಾಡ್ತಾರೆ, ಯಾವ ರೀತಿ ಶೋಕಿ ಮಾಡ್ತಾರೆ ಅಂತ ಮನೆಯವರೇ ಕೂತ್ಕೊಂಡು ಮೇಲ್ಗಡೆಯಿಂದ ನೋಡ್ತಾರೆ.
ಹ್ಞೂ
ನೋಡಿ, ಕಷ್ಟಪಟ್ಟಿದ್ದು ಇವ್ರು ಯಾವ ಥರ ಇದು ಮಾಡ್ತಾರೆ, ನಾನು ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀನಿ, ಇವ್ರು ಯಾವ ಥರ ದೌಲತ್ತು ಮಾಡ್ತವ್ರೆ ಅಂತ ಮೇಲ್ಗಡೆಯಿಂದ ನೋಡೋದನ್ನ ತೋರಿಸಿದ್ದಾರೆ.
ಹೌದು.
ಅದೇ ರೀತಿ ಇಲ್ಲೊಬ್ಬ ವ್ಯಕ್ತಿ,
ಹ್ಞೂ
ಈ ಅಮ್ಮ ಎಲ್ಲ ಕಡೆ ಸ್ವಾಮೀಜಿಗಳು ಟಿವಿಲಿ ನೋಡೋದು, ಹೋಗೋದು, ಕಾಸು ಕೊಡೋದು, ಅಟೆಂಡ್ ಮಾಡಿಸೋದು, ಎಲ್ಲೂ ಆ ಅಮ್ಮನಿಗೆ ಬಿಡುಗಡೆ ಸಿಕ್ಕಿಲ್ಲ.
ಹ್ಞೂ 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 ಓಕೆ.
ನನ್ನ ಹತ್ರ ಬಂದರು.
ಹ್ಞೂ
ನನ್ನ ಹತ್ರ ಬಂದಾಗ ಏನು ಮಾಡಿದ್ರು, ಹೇಳಿದ್ರು, ಮಾಡಿದ್ರು, ಆಯಿತು ಮಾಡಿಕೊಡ್ತೀನಿ. ಆ ಅಮ್ಮನಿಗೆ ತೊಂದರೆ ಇತ್ತು.
ಹ್ಞೂ
ಕೊನೆಗೆ ಅವ್ರ ಮಗನಿಗೆ ತೊಂದರೆ ಇತ್ತು. ಮಗ ಹೇಳಿದ ಮಾತು ಕೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ
ರ್ಯಾಶು, ನೀನು ಅಂದರೆ ನಿಮ್ಮಪ್ಪ ದುಡ್ಡು ತೊಗೊಂಡು ಖರ್ಚು ಮಾಡಬೇಕನ್ನೋ ಮನಸ್ಥಿತಿಗಳು.
ಹ್ಞೂ ಹ್ಞೂ
ಆ ಎಮ್ಮ ಕೊರಗೋದು, ಪಾಪ ಯಾರ ಹತ್ರಕ್ಕೆ ಹೋದರೂ ದುಡ್ಡು ಇಸ್ಕೊಳ್ತಾರೆ, ಏನೂ ಆಗಲ್ಲ, ಪೂಜೆ ಮಾಡ್ತಾರೆ, ಇವೆಲ್ಲ ಕೆಲ್ಸಕ್ಕೆ ಬರೋಲ್ಲ.
ಹ್ಞೂ
ಕೊನೆ ಮನೆ ಒಳಗಡೆ ಪ್ರಾಬ್ಲಮ್ಸು ಈ ಥರ ಎಲ್ಲ.
ಹ್ಞೂ
ಕೊನೆಗೆ ಬಂದರು, ಅಟೆಂಡ್ ಮಾಡಿಕೊಟ್ಟೆ. ಅಟೆಂಡ್ ಮಾಡಿಕೊಟ್ಟ ಮೇಲೆ ಸೊ ಪರವಾಗಿಲ್ಲ, ನಮ್ಮ ಮಗನೂ ಚೆನ್ನಾಗಿದ್ದಾನೀಗ, ನಾವು ಚೆನ್ನಾಗಿದ್ದೀವಿ ಆಗಿ ಅಟೆಂಡ್ ಮಾಡಿ ನಾನು 2-3 ತಿಂಗಳಾಗೋಯ್ತು, ನಾನು ಮರೆತು ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ದಿವಸ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡಿಬಾರ್ದಂಥ ಒಂದು ಅಚಾತುರ್ಯ ಅವ್ರ ಮನೆ ಒಳಗಡೆ ನಡೆದೋಯ್ತು.
ಹ್ಞೂ
ಅಂದರೆ ಆ ಮನೆ ಒಳಗಡೆ ಸತ್ತಂಥ ವ್ಯಕ್ತಿ
ಹ್ಞೂ
ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಹೆಂಡತಿ ಮಕ್ಕಳಿಗಿಂತ ಬಿಟ್ಟು ತಾನು ಕುಡಿಯೋ ಚಟದಲ್ಲಿ ಭಾಳಷ್ಟು ಇದು ಮಾಡ್ತಿದ್ದ.
ಹ್ಞೂ ಹ್ಞೂ
ಸತ್ತೋದ್ಮೇಲೆ ಅವನು ನೋಡಿ, ಅವಾಗ ಯಾರೂ ನೆಂಟರಿರಲ್ಲ, ಸತ್ತೋದಾಗ ಹೆಂಡತಿ ಮಕ್ಕಳು ಬಿಟ್ಟರೆ ಇನ್ಯಾರೂ ಇರಲ್ಲ.
ಹ್ಞೂ ಹೌದು.
ನಾನು ಇಲ್ಲೇ ನನ್ನ ಮುಕ್ತಿ ಸಿಗೋವರೆಗೂ ಆರಾಮಾಗಿದ್ಬಿಡು ಅಂತ ಮನೇಲಿ ಸೆಟ್ಲಾಗೋದು.
ಹ್ಞೂ ಹ್ಞೂ
ಇದು ಒಂದು ದಿವಸ ಅವನ ಚಟ ಮನೇಲಿ ಒಬ್ಬರ ಮೇಲೆ ಪ್ರಯೋಗ ಆಗೋಯ್ತು.
ಓಕೆ.
ಯಾರು ಅಂತ ನಾನು ಹೇಳೋದು ಬೇಡ, ಯಾಕಂದ್ರೆ ನೋಡ್ತಾ ಇರ್ತಾರೆ, ನೋಡಿದಾಗ ನಾವು ಅನ್ನೋದು ಇದು ಮಾಡ್ಕೊಳ್ಳೋದು ಬೇಡ, ಪಾಪ ಅವರು ಸಂಸಾರ ಚೆನ್ನಾಗಿರಲಿ ನಮ್ಮ ಹತ್ರ ಬಂದಾಗಂತ.
ಹ್ಞೂ ಹ್ಞೂ
ಕೊನೆಗೆ ಅವರು ಆ ಮನೇಲಿ ಸೆಟ್ಲಾಗೋಯ್ತು. ಜ್ಞಾನನೇ ಇಲ್ದಂಗೆ ಅವರ ಚಟ ಇವ್ರಿಗೆ ಬಂದ್ಬಿಡ್ತು.
ಹ್ಞೂ
ಕೊನೆಗೆ ಅವರು ಒಂದು ದಿವಸ ಫೋನ್ ಮಾಡಿದ್ದಾರೆ. ನಾನು ಯಾವಾಗಲೂ ಫ್ರೀ ಇರಲ್ಲ, ಎಲ್ಲ ಒಂದಲ್ಲ ಒಂದು ಕಾಲಲ್ಲಿ ಅಟೆಂಡ್ ಮಾಡ್ತಾನೆ ಇರ್ತೀನಿ. ಕೆಲವು 4-5 ಫೋನ್ ಬಂದುಬಿಟ್ರೆ ನಾನು ಮಾತಾಡೋ ಸುಸ್ತಾಗ್ಬಿಡ್ತೀನಿ, ಕೆಲವು ಟೈಮ್ ಮ್ಯೂಟ್ ಮಾಡಿಬಿಡ್ತೀನಿ, ಕೆಲವು ಟೈಮ್ ಸ್ವಿಚ್ ಆಫ್ ಮಾಡಿ ಮಲ್ಕೊಬಿಡ್ತೀನಿ. ನನ್ನ ಹತ್ರ ಬರೋರು, ನನ್ನ ಹತ್ರ ಮಾತಾಡೋರು ಮಾತಾಡೇ ಮಾತಾಡ್ತಾರೆ ಕಾಯ್ದು.
ಹ್ಞೂ ಹ್ಞೂ
ಈಗ ಅರವಿಂದ್ ಸರ್ಗೆ ಹೇಳ್ಬಿಟ್ರೆ ಅರವಿಂದ್ ಸರು ನೋಡಿ ಸರ್ ಅಂತ ಹೇಳ್ಬೋದು ಹೊರತು ಪಾಪ ಅವ್ರೇನು ಬಿಸಿಲಿರ್ತಾರೋ.
ಹೌದು ಹೌದು.
ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡೋರು, ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಒಂದಲ್ಲ ಒಂದು ಟೈಮ್ ಸಿಕ್ಕೇ ಸಿಗ್ತೀನಿ, ಮಾತಾಡೇ ಮಾತಾಡ್ತೀನಿ.
ಸ್ವಲ್ಪ ಟೈಮ್ ತಗೋಬೋದು.
ಯಾಕಂದರೆ ಆಲ್ ಓವರ್ ಇಂಡಿಯಾ ನಂದು ಒಂದೇ ನಂಬರು, ನಾನು ಒಬ್ಬನೇ, ನನ್ನ PA ಇಲ್ಲ, ಯಾರೂ ಇಲ್ಲ, ಎತ್ತಿಲ್ಲ, ನಾನೇ ಎತ್ಕೋಬೇಕು, ನಾನೇ ಮಾಡಬೇಕು.
ಹೌದು.
ಮತ್ತು ಅವ್ರಿಗೆ ಎಷ್ಟು ಜನ ಅಟೆಂಡ್ ಮಾಡಿಸ್ಕೊಂಡಿದ್ದಾರೆ ಪ್ರತಿಯೊಬ್ಬರಿಗೂ ನಾನು ಫೋನ್ ಮಾಡಿದಾಗ ರೆಸ್ಪಾನ್ಸ್ ಕೊಟ್ಟಿದ್ದೀನಿ.
ಹ್ಞೂ
ನಂದು ಇದೊಂದು ಪಾಲಿಸಿ, ನಾನು ಒಳ್ಳೇದೋ ಕೆಟ್ಟದೋ ಬಿಡಲ್ಲ, ನಾನು ಫೋನ್ ಎತ್ಕೊಂಡು ಉತ್ತರ ಕೊಡ್ತೀನಿ, ನಾನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಎಂಥ ಕ್ರಿಟಿಕಲೇ ಮಾಡಿದ್ದೀನಿ, ಸಣ್ಣ ಪುಟ್ಟದಕ್ಕೆ ನನಗೆ ಕೋಪ ಬರ್ತದೆ, ಎಂತೆಂಥದ್ದು ಕೈಯಲ್ಲಿ ಆಗ್ದಿರೋದೆಲ್ಲ ಅಟೆಂಡ್ ಮಾಡಿಕೊಟ್ಟಾಗ ಸಣ್ಣ ಪುಟ್ಟದಕ್ಕೆ ನಾವೇನು ಅವಸ್ಕೋತೀವ, ನಾವು ಕೆಲಸ ಮಾಡೋರು, ನಾನು ಹುಡುಕೊಂಡು ಹೋಗ್ತೀನಿ, ನಂದು ಆ ಪಾಲಿಸಿ.
ಹೌದು. ಇಲ್ಲ. ಹ್ಞೂ
ಕೊನೆಗೆ ಫೋನ್ ಮಾಡಿದ್ರು, ಅರವಿಂದ್ ಸರ್ಗೆ ಫೋನ್ ಮಾಡಿದ್ರು, ಪಾಪ ಅವ್ರು ಯಾವುದೋ ಶೂಟಿಂಗಲ್ಲ ಎಲ್ಲ ಇರ್ತಾರೆ. ಸರ್ ಯಾವುದೋ ಒಂದು ಲೇಡಿ ಇಂಥ ನಂಬರಿಂದ ಫೋನ್ ಮಾಡಿದರು, ಸರಿ ಬಿಡಿ ಸರ್ ಅಂದೆ. ರಾತ್ರಿ 10 ಗಂಟೆಲ್ಲೇ ಹೊಡೆದ್ಬಿಟ್ಟು ನಾಳೆ ಬೆಳಗ್ಗೆ ನನಗೆ ಕೋಪ ಇತ್ತು, ನಾಳೆ ಬೆಳಗ್ಗೆನೇ ಫೋನ್ ಮಾಡಮ್ಮ ಅಂತಂದೆ.
ಹ್ಞೂ
ಫೋನ್ ಮಾಡಿದ್ರು. ತಿರ್ಗಿ ಆಮೇಲೆ ಆಯಮ್ಮ 3 ಸಾಕು ಎತ್ತಲಿಲ್ಲ ಫೋನ್ ನನಗೆ. ತಿರ್ಗಾ ಕೋಪ ಬಂತು, ಅಲ್ಲಮ್ಮ ನಾವು ಒಂದ್ಸರಿ ಫೋನ್ ಎತ್ತಲಿಲ್ಲ ಅಂದರೆ ನಾನು ಸಾವಿರಾರು ಜನಕ್ಕೆ ಉತ್ತರ ಕೊಡ್ತಿರ್ತೀನಿ, ನೀವು ಮನೇಲಿ ಕೂತ್ಕೊಂಡು ಏನು ಮಾಡ್ತಿರ್ತೀರ ಫೋನ್ ಎತ್ತೋದಕ್ಕೆ ನೀವು
ಹ್ಞೂ ಹ್ಞೂ ಹ್ಞೂ
ಅಂತ ಬೈದೆ. ಇಲ್ಲ ಗುರುಗಳೇ ಹಿಂಗೆ ಹಂಗೆ ಅಂತ ಏನು ಉದಾಹರಣೆ ಹೇಳಿದರು.
ಹ್ಞೂ
ಸರಿ ನಾಳೆ ಸಾಯಂಕಾಲ ನಿಮ್ಮ ಮನೆಗೆ ಬರ್ತಾಯಿದ್ದೀನಿ ಅಂದೆ.
ಹ್ಞೂ ಹ್ಞೂ
ಹುಡ್ಕೊಂಡು ಹೋದೆ. ಹುಡುಕೊಂಡೋಗಿ ಯಾವುದೇ ಸ್ಪಾಟ್ಗೆ ಹೋಗಿ ನಾನು ಟೆಂಪರವರಿ digbhandana ಮಾಡಲ್ಲ.
ಹ್ಞೂ
ಕೆಲವು ಟೈಮು ನನಗೆ ಬೇಜಾರಾದಾಗ, ಕೋಪ ಬಂದಾಗ ನಾನು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡ್ತೀನಿ.
ಹ್ಞೂ
ನಿಜವಾಗ್ಲೂ ಇದ್ದರೆ ಮಾಡಿಕೊಡ್ತೀನಿ. ಅಲ್ಲಿ ಏನೂ ಇಲ್ಲ ಅಂದಾಗ ನಾನೇನು ಮಾಡೋಕ್ಕೆ, ನಾನು ದೇವರಾಗಕ್ಕಾಗಲ್ಲ ಅಷ್ಟೇ ನಿಮ್ಮ ಹಣೆ ಬರ,
ಹ್ಞೂ
ನಾನು ದೇವರಂತೂ ಆಗೋಕ್ಕಾಗಲ್ಲ. ನಿಜವಾಗ್ಲೂ ಇದ್ದರೆ ನಾನು ಹುಡುಕೊಂಡು ಹೋಗ್ತೀನಿ ನಿಮ್ಮ ಮನೆಗೆ ಅಂತಂದರೆ ಅಲ್ಲಿಗೆ ನನ್ನ ಕೆಲಸ ಎಂತಂತ ನೀವು ಅರ್ಥ ಮಾಡ್ಕೋಬೇಕು.
ಹ್ಞೂ
ಸೊ ಹುಡುಕೊಂಡು ಹೋದೆ. ಕೆಲವು ಐಟಮ್ ಹೇಳಿದ್ದೆ ಅವ್ರಿಗೆ, ತರಿಸಿಕ್ಕೊಂಡು ಕಾಯ್ತಾಯಿದ್ರು. ಹೋದ ತಕ್ಷಣ digbhandana ಮಾಡಿದೆ. 4 ಮೂಲೆ, ಯಾಕಂದರೆ ಬೇರೆ ಜಾಗದಲ್ಲಿ ಹೋಗಿ ನಾನು ದಿಗ್ಬಂಧನಕ್ಕೆ ಹೋಗ್ಬೇಕಾದ್ರೆ ನನ್ನ ಪ್ರಾಣ ನನ್ನ ಕೈಯಲ್ಲಿರಲ್ಲ.
ಹ್ಞೂ
ಆ ಜಾಗದಲ್ಲಿ ಆ ಮನೇಲಿ ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ನಾನು ಹೋಗ್ಬಿಟ್ಟೆ ಅಂದರೂ ಕೂಡ ನಾನು ಮೊದಲೇ ನಮ್ಮ ಮನೆಗಳಲ್ಲೂ ಹೇಳಿರ್ತೀನಿ, ಟಿವಿಗಳಲ್ಲೂ ಹೇಳಿರ್ತೀನಿ, ಅದು ನನ್ನಣೆ ಬರ. ಯಾರೂ ಇದಕ್ಕೆ ಬಂದು ಕೇಳಬೇಕಾಗಿಲ್ಲ, ಜಗಳ ಮಾಡಬೇಕಾಗಿಲ್ಲ, ನಿಮ್ಮಿಂದ ಸತ್ರು ಅನ್ನೋಕ್ಕೆ ನಾ ಅದೆಲ್ಲ ನಾನು ಇದು ಮಾಡಲ್ಲ. ನಾನು ಕಷ್ಟಪಟ್ಟು ಕಲ್ತಿರೋ ವಿದ್ಯೆ ಮಾಡ್ತಾಯಿದ್ದೀನಿ. ಧೈರ್ಯವಾಗಿ ಹೋದೆ, digbhandana ರೆಡಿ ಮಾಡಿದೆ. ಅಲ್ಲಿ ಒಂದು ಡ್ರಿಂಕ್ಸ್ ಬಾಟ್ಲು ಲೋಟ ಇಟ್ಟೆ. ಲೋಟ ಇಟ್ಟು ನಾನು ಹಿಂಗೆ ಈಗ ಲೈವಲ್ಲಿದ್ದೀನಿ. ನಾನು ಎದ್ದು ಈ ಮನೆ ಒಳಗಡೆ ಎಲ್ಲಿ ಹುಡ್ಕೋದ್ರು ಏನೂ ಸಿಕ್ಕಲ್ಲ. ಫಸ್ಟ್ ಕ್ಲಾಸ್ ಆಗಿದೆ ಸರ್ ಮನೆ, ಸೂಪರಾಗಿ ಕಟ್ಟಿದೆ ಅಂತ ಹೇಳ್ತೀನಿ ಅಷ್ಟೇ. ಆದರೆ ಇಲ್ಲಿ ತೊಂದರೆ ಅನುಭವಿಸೋರು ನಿಮ್ಮೊಬ್ಬರಿಗೆ ಗೊತ್ತಾಗುತ್ತೆ.
ಹೌದು. ಹ್ಞೂ
ಕೊನೆಗೆ ನಾನು ಸಮಾಧಿಗೆ ಹೋಗಿ ಅಲ್ಲಿ ಲೋಟ ಇಟ್ಟೆ. ಸಮಾಧಿ ಒಳಗಡೆ ನನ್ನ ಆತ್ಮ ಎದ್ದು ಕೂತ್ಕೊಂಡು ಕಾಯ್ತಾ ಇತ್ತು, ಯಾರು ಬರ್ತಾರೆ ಪುಣ್ಯಾತ್ಮರು ಅಂತ. ಇವನು ಅದೇ ಮನೆ ಒಳಗಡೆ ಒಂದು ಜಾಗ, ಒಂದು ಮಂಚದ ಕೆಳಗಡೆ ಕೂತ್ಕೊಂಡಿದ್ದ ಪುಣ್ಯಾತ್ಮ.
ಹ್ಞೂ
ಕ್ಲೀನಾಗಿ ಬಂದು ಆ ಡ್ರಿಂಕ್ಸ್ ಬಾಟ್ಲು ಮಡಗಿರೋ ಜಾಗದಲ್ಲಿ ಸ್ಪಿರಿಟ್ ತಗೊಳಕ್ಕೆ ಬಂದ, ಅದನ್ನು ಎಳ್ಕೊಳ್ಳೋದಕ್ಕೆ.
ಹ್ಞೂ ಓಕೆ.
ಅವನು ಚಟ. ಈ ಹುಲಿನ ಹಿಡಿಬೇಕಾದ್ರೆ ಮೇಕೆ ಕಟ್ತೀವಿ, ಈ ನನ್ನ ಮಕ್ಕಳನ್ನ ಹಿಡಿಯೋದಕ್ಕೆ ನಾನು ಈ ಥರ ಪ್ರಯೋಗಗಳನ್ನ ನಾವು ಗೊತ್ತಿಲ್ಲದಂಗೆ ಮಾಡ್ತೀವಿ.
ಆ ಥರ.
ಕೆಲವು ಟೈಮು ನನಗೆ ಟೈಮ್ ಇರಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ವ ಅಂತ ಅಂದ್ಬಿಟ್ಟು ಪಾಪ ಎಮ್ಮ ಕರೆಸ್ಕೊಂಡ್ರು, ಹೋದೆ, ಮಾಡಿದೆ. ಬಂದ ಕುಡಿಯೋದಕ್ಕೆ ಬಂದ, ನೀನೇ ಬೇಕಾಗಿತ್ತು ಬಾ ಮಗನೇ ಅಂತ ಹಿಡ್ಕೊಂಡು ಲಾಕ್ ಮಾಡಿದೆ.
ಹ್ಞೂ
ಇಮ್ಮಿಡಿಯೇಟ್ ಸಮಾಧಿಯಿಂದ ಹೊರಗಡೆ ಬಂದೆ. ಎಲ್ಲ ಗುಡಿಸ್ಬಿಟ್ರೆ ಒಂದು 8-9 ಗಂಟೆ ತನಕ ಹಿಂಗೆ ಇರಲಿ digbhandana, ನಾನು ಮಿಕ್ಕಿದ್ದು ನೋಡ್ಕೋತೀನಮ್ಮ.
ಹ್ಞೂ
ಕಂಪ್ಲೀಟ್ ನಾಳೆ ಬೆಳಗ್ಗೆ ಎಲ್ಲ ಮನೆ ಬಾತ್ರೂಮ್ ಗೀತ್ರೂಮ್ ಟಾಯ್ಲೆಟ್ ಎಲ್ಲನೂ ಗುರುಗಳು ಏನೋ ಸಿಗ್ತಾ ಏನೋ ಸಿಗ್ತಾ ಆಯಮ್ಮ, ನಾನು ಇನ್ನೂ ಅವ್ನು ಲಾಕ್ ಮಾಡಿ ಕುಂಡ್ರಿಸ್ಕೊಂಡಿದ್ದೀನಿ, ಏನಾದ್ರು ಸಿಗ್ತಾ ಏನಾದ್ರು ಸಿಗ್ತಾನೆ.
ಹ್ಞೂ
ಕೊನೆಗೆ ಅವ್ರಿಗೆ ಬೈತವ್ರೆ, ಮುಂಡೆ ಮಕ್ಕಳು ನಮ್ಮನೇನೇ ಬೇಕು, ಸಾಯ್ತಾರೆ ನಮ್ಮನೆಗೆ ಬಂದು ಅಂತ ಬೈತಾ ಇದ್ದಾರೆ. ಕೊನೆಗೆ ನಾನು ಹಿಡ್ಕೊಂಡು ಕಾರತ್ತಿ ಬಂದ್ಬಿಟ್ಟೆ. ನಮ್ಮ ಮನೆ ಕರ್ಕೊಂಡು 2 ದಿನ ಅದು ಲಾಕ್ ಮಾಡಿಟ್ಟು ಅದನ್ನು ಕಳಿಸ್ಕೊಟ್ಟೆ.
ಹ್ಞೂ. ಸೊ
ಯಾಕಂದರೆ ಕುಡುಕ ಆತ್ಮ ಅಂದರೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಬಿಟ್ಟು ಅವ್ರ ಆತ್ಮ ಜಲ್ದಿ ಹೋಗಲ್ಲ ಅಂದ್ಕೊಂಡಿರ್ಬೋದು. ನಾವು ಪಿಂಡ ಬಿಟ್ಟು ಪೂಜೆ ಮಾಡಿಸ್ತೋ ಎಲ್ಲ ಆಯಿತು, ಅವ್ರಿಗೆ ಮುಕ್ತಿ ಬಂತು ಹೋಯ್ತು ಅಂತ. ಸತ್ರು ಹೋಗಿರಲ್ಲ, ಅದು ಎಲ್ಲೋ ಒಂದು ಕಡೆ ಹೊಂಚಾಕೊಂಡು ಕೂತಿರ್ತದೆ.
ಹ್ಞೂ
ಅತೃಪ್ತ ಆತ್ಮ ಕಾಯ್ತಾ ಇರ್ತದೆ. ಅದು ಟೈಮುಗಳಿಗೆ ನೋಡ್ತಿದೆ. ಅಂದರೆ ಅವ್ರ ಮನೆಯವರು ಟೈಮ್ ಚೆನ್ನಾಗಿ ಬಂದಿತ್ತು, ಜಲ್ದಿ ನಾನು ಸಿಕ್ಕಿದೆ.
ಹ್ಞೂ
ಸೊ ಸಿಕ್ಕಿಲ್ಲ ಅಂದಾಗ ಏನಾಗಿತ್ತು, ಅವರು ಅನುಭೋಗಿಸ್ತಾನೆ ಇರ್ತಾರೆ ಈ ತೊಂದರೆಗಳನ್ನ ಅನುಭೋಗಿಸ್ತಾನೆ. ಅಲ್ಲೋಗೋದು ಪೂಜೆ ಮಾಡಿಸೋದು, ಇಲ್ಲೋಗೋದು ಪೂಜೆ ಮಾಡಿಸೋದು, ತಗಡುಗಳು ಇದು ಮಾಡ್ಕೊಳ್ಳೋದು ತಂದು ತೋರಿಸಿದ್ರು. ಯಾರೋ ಒಂದು ತಗಡು ಕೊಟ್ಟಿದ್ದಾರೆ ನೋಡಿ ಸಮಯಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಒಂದು ಯಂತ್ರ ಕೊಟ್ಟಿದ್ದಾರೆ, ತಲೆದಿಂಬು ಕೆಳಗಡೆ ಮಡ್ಕೋತಾ ಇದ್ದೀನಿ.
ಹ್ಞೂ.
ಏನು ಬರ್ತದೆ ಪ್ರಯೋಜನ ಅಂದರೆ ಅದು ಎಲ್ಲೂ ಹೋಗಲ್ಲ ಸರ್.
ಸೊ ಇವು ಹೋಗಲ್ಲ ಅಷ್ಟಕ್ಕೆ.
ನಾನು ಇದಕ್ಕೆ ಮುಂಚೆನೂ ಹೇಳಿದ್ದೀನಿ, ಒಂದು ಲೇಡಿಗೆ ಟೋಟಲ್ ಬಾಡಿನ ವೈಬ್ರೇಟ್ ಮಾಡಿಸ್ತಾ ಇತ್ತು ಮಂಚದ ಕೆಳಗಡೆ ಸೇರಿಕೊಂಡು.
ಹ್ಞೂ
ನನಗೆ ಅದೆಲ್ಲ ಒಂದೊಂದು ಕೇಸ್ ತೆಗಿತಾ ತೆಗಿತಾ ಒಂದೊಂದು ಟ್ಯೂಷನ್ ಇದ್ದಂಗೆ, ಇವಾಗ ಎಲ್ಲೂ ಸಿಕ್ಕಿಲ್ಲ ಅಂದರೆ ಈ ನನ್ನ ಮಕ್ಳು ಇಂಥ ಜಾಗದಲ್ಲಿ ಇರ್ತಾರೆ ಅಂತ ಗೆಸ್ಸಿಂಗ್ ಮೇಲೆ ನುಗ್ತೀನಿ, ಸಿಕ್ಕೋಯ್ತಾರೆ.
ಹ್ಞೂ
ಅವ್ರೇನು ಅನ್ಕೋತಾರೆ, ಓ ನಾನು ಇಲ್ಲ ಉಸ್ಕೊಂಡ್ರೆ ಅವ್ನಿಗೇನು ಗೊತ್ತಾಗ್ತದೆ.
ಹ್ಞೂ ಗೊತ್ತಾಗಲ್ಲ ಅನ್ಕೊತಾರೆ.
ಅದು ತೆಗೆದ ಮೇಲೆ ಆರಾಮಾಗಾದರೂ ಕೂಲಾದರೂ ತಿರ್ಗಾ ನಾನು ಬೈದೆ. ಯಾಕೆ ಅಂದರೆ ಕಷ್ಟಪಟ್ಟು ಮಾಡಿರ್ತೀವಿ, ಎಲ್ಲೋ ಒಂದು ಕಡೆ ಮಿಸ್ ಆಗಿರ್ತದೋ ಏನೋ ಆಗಿದೆ, ಅದು ಡಿಸ್ಕಸ್ ಮಾಡಬೇಕು, ಮಾತಾಡಬೇಕು.
ಹ್ಞೂ
ಸುಳ್ಳು ಹೇಳೋ ಜನನೇ ಭಾಳಷ್ಟು ಜನ ಇದ್ದಾರೆ.
ಹೌದು.
ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡಬೇಕಾದ ನಾಟಕ ಮಾಡೋರು ಭಾಳ ಜನ ಇದ್ದಾರೆ.
ಹ್ಞೂ
ನಾನು ಅಂಥವ್ರಿಗೋಸ್ಕರ ನಾನು ಇದು ಮಾಡೋದೇ ಇಲ್ಲ. ಈಗ ನಾನು ಬಂದಾಗ 10 ಸರಿ ಜಡ್ಜ್ ಮಾಡ್ತೀನಿ, ನಿಮಗೆ 5 ಸರಿ ನಾನು ಫೋನೇ ತೆಗಿಯಲ್ಲ, 6ನೇ ಸರಿ ಫೋನ್ ಎತ್ಕೊಳ್ತೀನಿ.
ಹ್ಞೂ
ನಾನು ಫಸ್ಟು ಯೂಟ್ಯೂಬ್ ನೋಡಿ ಏನಕ್ಕೆ ಕೇಳ್ತೀನಿ ಅಂದರೆ ನಿಮ್ಗೊಂದು ಮಾರಲ್ ಸಿಗುತ್ತೆ. ಯೂಟ್ಯೂಬ್ ನೋಡೋದ್ರಿಂದ ನಿಮ್ಮಿಂದ ಬೆನಿಫಿಟ್ ಏನು ನಮಗೂ ಇಲ್ಲ, ಇವ್ರಿಗೂ ಇಲ್ಲ. ಆದರೆ ನೀವೊಂದು 10 ವೀಡಿಯೋ ನೋಡಿದಾಗ ಓ ಇಂಥ ಕೇಸು ಇದಕ್ಕೆ ಸಮಾನ ನೀವು ಕೇಳ್ತೀರಾ, ಸರ್ ಇಲ್ಲಿ ನನ್ನ ಹತ್ರ ನಮ್ಮ ರಿಲೇಷನ್ ಅವರ ಬೇರೆಯವ್ರು ನನಗೇನು ಕನಸ್ಕೊಂಡಿರ್ತೀರ, ಒಳಗಡೆ ಹೋಗೋರ್ಗೂ ಗೊತ್ತಾಗಲ್ಲ.
ಹೆಲ್ಪ್ ಆಗುತ್ತೆ ಕೆಲವರು.
ಆಮೇಲೆ ಯಾರೋ ಹೇಳಿದ್ರು ಚೌಡಿ ಪ್ರಯೋಗ ಆಗಿದೆ ಅಂತ, ಯಾವ್ದಾದ್ರು ಪ್ರಯೋಗ ಮಾಡಿಬಿಟ್ಟವ್ರ, ನೀವು ಯಾರು ಹೇಳಿದ್ರು ಅವ್ರನ್ನೇ ಕೇಳಿ ಅಲ್ಲೇ ಮಾಡಿಸಿ ಅಂತೀನಿ.
ಹ್ಞೂ
ನನ್ನ ಹತ್ರ ಬಂದಾಗ ನನ್ನ ಥೆರಪಿ ಬೇರೆ, ನಾನು ಮಾಡ್ತಕ್ಕಂಥ ವಿಧಾನ ಬೇರೆ. ನಾವು ಅದು ಹುಡುಕ್ಬೇಕು, ಮಾಡಬೇಕು, ಯಾರು ಕೇಳಬಾರ್ದು. ಇದು ಆತ್ಮನ ಇನ್ನೊಂದು ಅದನ್ನು ನೀವು ಕೇಳಿದ್ರೆ ಏನಾಗುತ್ತೆ, ಅದಕ್ಕೆ ಮಾಹಿತಿ ಹೋಗುತ್ತೆ,
ಹ್ಞೂ ಅಲರ್ಟ್ ಆಗುತ್ತೆ.
ಅಲರ್ಟ್ ಆಗುತ್ತೆ. ಈಗಲೂ ಅಷ್ಟೇ, ಒಬ್ಬ ವ್ಯಕ್ತಿ 4 ತಿಂಗಳಿಂದ ಫೋನ್ ಮಾಡ್ತಾಯಿದ್ದೇನೆ.
ಹ್ಞೂ
4 ತಿಂಗಳಿಂದ ಫೋನ್ ಮಾಡಿ ನನಗೆ ದುಡ್ಡು ಇನ್ನೂ ಸೆಟ್ ಆಗ್ತಿಲ್ಲ ಸರ್, ನಾನೆಲ್ಲೋ ಕೆಲಸ ಮಾಡ್ತಾಯಿದ್ದೀನಿ, 1-2 ತಿಂಗಳು ಬಿಟ್ಕೊಂಡು ಕೊಡ್ತೀನಿ, ಇನ್ನೊಂದು ಮಾಡ್ತೀನಿ. ನಿಮ್ಮ ಯೂಟ್ಯೂಬ್ ನೋಡಿದೆ, ಎಷ್ಟೋ ಜನಕ್ಕೆ ಸ್ವಲ್ಪ ಫ್ರೀಯಾಗಿ ಮಾಡಿದ್ದೀರ ನೀವು ಒಂದು, ನಾನೇನು ಛತ್ರ ಮಾಡ್ಕೊಂಡಿದ್ದೀನ. ಆಮೇಲೆ ನಾನು ಮಾಡಿ ಅನುಭವಿಸಿ 6.5 ಲಕ್ಷ ಖರ್ಚು ಮಾಡಿ ಕಾಲು ಕಳ್ಕೊಂಡಿದ್ದೀನಿ. ನೀವು ಕೊಡೋ ದುಡ್ಡಿಂದ ಏನೋ ನನ್ನ ಕಾಲಾಗುತ್ತೆ, ಕಾಲು ಬರುತ್ತಾ?
ಹೌದು,
ಇವತ್ತು ನನ್ನ ಕಾಲು ಕರೆಕ್ಟಾಗಿ ನಡೆಯೋಕ್ಕಾಗಲ್ಲ, ನಾನು ಅನುಭವಿಸ್ತಾ ಇದ್ದೀನಿ.
ಕಷ್ಟ ಐತೆ.
ನೀವು ಕೊಡೋ ದುಡ್ಡು ನನ್ನ ಕೂಲಿ 3 ದಿನ 2 ರಾತ್ರಿ ಒಂದಾಗಲೂ ಏನು ಮಾಡ್ತೀನಿ? ಅದಕ್ಕೆ ಈ ದುಡ್ಡಿಗೆ ಬೆಲೆ ಕಟ್ಟಬಾರ್ದು. ವ್ಯಕ್ತಿಯಾಗಿ ನಾವು ಸಿಕ್ಕಿದಾಗ ನಮ್ಮ ಟೈಮ್ ಸಿಕ್ತು, ಅದು ನಿಮ್ಮ ಅದೃಷ್ಟ ಇರ್ತದೆ.
ಹ್ಞೂ
ಇಲ್ಲಾಂದರೆ ನಂಬಿಕೆ ಇಲ್ಲಾಂದರೆ ಎಲ್ಲೂ ಎನ್ಕ್ವೈರಿ ಮಾಡೋ ಜನ ಎಲ್ಲೂ ಹೋಗ್ಬೇಡಿ. ಧೈರ್ಯ ಆಯ್ತಾ, ಈ ದುಡ್ಡಲ್ಲೇ ನೀವು ಬಿಲ್ಡಿಂಗ್ ಕಟ್ಟೋಕ್ಕಾಗಲ್ಲ, ನಾನು ಬಿಲ್ಡಿಂಗ್ ಕಟ್ಟೋಕ್ಕಾಗಲ್ಲ. ಒಂದು ಋಣ ಪರಿಹಾರ ಮಾಡ್ಕೋತೀರ ಅಷ್ಟೇ. ಪೂರ್ವಾರ್ಜಿತವಾದಂಥ ಕರ್ಮ, ನೀವು ಕೇಳ್ಕೊಂಬಂದಿರೋ ಕರ್ಮನ ನೀವು ನಿವಾರಣೆ ಮಾಡ್ಕೋತೀರ. ಈ ಕರ್ಮ ಎಲ್ಲಿವರೆಗೂ ನೀವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ದುಡ್ಡು ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀರಾ, ಅಲ್ಲಿವರೆಗೂ ನಾವು ಫ್ರೀಯಾಗಿ ಮಾಡಿದಾಗ ನಮಗೂ ತೊಂದರೆ ಇರ್ತದೆ, ನೀವು ಮಾಡಿಸ್ಕೊಂಡ್ರೆ ನಿಮಗೂ ತೊಂದರೆ ಇರ್ತದೆ. ಇದು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಇದು ಋಣ ಪರಿಹಾರ ಕಳ್ಕೋಬೇಕು.
ಒಬ್ಬ ಬ್ರಾಹ್ಮಣರನ್ನ ಕರೆಸಿ ಮನೆಗೆ ಪೂಜೆ ಮಾಡಿಸಿದ್ರೆ ಒಂದು ಚಪ್ಪಲಿ, ಒಂದು ಬಟ್ಟೆ, ಒಂದು ಕುಂಬಳಕಾಯಿ, ಬೇಳೆ, ಬೆಲ್ಲ, ಒಂದು ನವಧಾನ್ಯಗಳನ್ನ ಕೊಡ್ತೀವಿ.
ಹ್ಞೂ
ಅದಲ್ಲದೆ ಒಂದು ಕಾಣಿಕೆ ಕೊಡ್ತೀವಿ. ಗುರುಗಳೇ ಇನ್ನೇನಾದರೂ ಕಮ್ಮಿ ಇದೆಯಾ ಅಂತ ಕೇಳ್ತೇವೆ. ಒಂದು ಚೂರು ಕಮ್ಮಿ ಇದ್ರೂ ಕೂಡ ಏಯ್ ಇದ್ಯಾಕೆ ತಂದಿಲ್ಲ ಅಂತ ಕೇಳ್ತಾರೆ ಅವ್ರು ಡೈರೆಕ್ಟಾಗಿ. ಯಾಕೆ ಕೇಳ್ತಾರೆ ಹೇಳಿ? ಅವ್ರ ಮನೇಲಿ ಇಲ್ಲ ಅಂತ ಕೇಳಲ್ಲ, ಋಣ ಪರಿಹಾರ ಅವ್ರು ಮಾಡಿದ್ದು ಒಳ್ಳೇದಾಗಬೇಕಂತ ಅವ್ರು ಕೇಳೋದು.
ಹ್ಞೂ
ಏನಪ್ಪ ಈ ಮನುಷ್ಯ ಒಂದು ಟವಲ್ ತಂದಿಲ್ಲ ಅಂತ ಕೇಳ್ತಾನೆ ಅಂತ ನೀವು ತಪ್ಪು ತಿಳ್ಕೊಬಾರ್ದು.
ಹೌದು
ನಿಮಗಿರೋ ದರಿದ್ರ ತೆಗೆದಾಗ ನೀವು ಋಣ ಕಳ್ಕೋಬೇಕು, ಅದು ನಮ್ಗೆ ಉಳೀತು ಅನ್ನೋದನ್ನ ಮನ್ಸಿಗೆ ತಗೋಬಾರ್ದು. ಅವು ನಾವು ಮಾಡಿರ್ತೀವಿ, ಮನಸ್ಫೂರ್ತಿಯಾಗಿ ಮಾಡಿರ್ತೀವಿ. ಇವತ್ತು ಆ ಫ್ಯಾಮಿಲಿ ಚೆನ್ನಾಗಿದೆ, ಇಲ್ಲ ಅಂತಿದ್ರೆ ಅವ್ರ ಫ್ಯಾಮಿಲಿ ಒಳಗಡೆ ಯಾರಿಗಾದ್ರೂ ಒಬ್ರಿಗೆ ಡೇಂಜರ್ ಏನೋ ಮಾಡಿಬಿಡ್ತವೆ. ಒಳ್ಳೆ ಸತ್ತ ಬದುಕಿದಾಗ ಎಷ್ಟು ಒಳ್ಳೆಯವರಾಗಿರ್ತಾರೆ, ಸತ್ತಾಗ ಅಷ್ಟೇ ಕೆಟ್ಟವರಾಗಿರ್ತಾರೆ. ನೋಡಿ, ನಿಮ್ಮ ತಂದೆನೇ ಇರೋದು ಮನೇಲಿ, ನಿಮ್ಮ ತಾಯಿನೇ ಇರೋದು. ನಮ್ಮ ತಂದೆ ತಾಯಿಗೆ ನಾವೇನು ಮಾಡಿದ್ದು? ಪುಣ್ಯ ಮಾಡಿಸಿದ್ದೀವಿ, ಪೂಜೆ ಮಾಡಿಸಿದ್ದೀವಿ, ಎಲ್ಲ ಮಾಡಿಸಿದ್ದೀವಿ. ಸುಮ್ಮನೆ ಇದರೊಳಗಡೆ ಗೋಕರ್ಣಕ್ಕೆ ಹೋಗಿ ಪಿಂಡ ಬಿಡಿಸಿದ್ದೀವಿ ಅಂತಾರೆ. ನೀನು ಯಾವ್ರಿಗೆ ಹೋಗಿ ಪಿಂಡ ಬಿಡು, ಅವ್ರಿಗಿಷ್ಟ, ಅವ್ರು ಬಂದಿರ್ತಾರೆ, ಅವ್ರ ಮನೆ ಅದು, ಅವ್ರು ಕಷ್ಟಪಟ್ಟಿದ್ದು ಕಟ್ಟಿದ ಮನೆ ಅದು.
ಹೌದು.
ಆದರೆ ನಿಮ್ಗದು ಕೆಲವು ಜನ ಗೋಚರ ಮಾಡಲ್ಲ.
ಹ್ಞೂ
ಕೆಲವು ಜನ ಏನು ಮಾಡ್ತಾರೆ, ಅವ್ರ ಅತಿ ಬುದ್ಧಿ ಕಾಣಿಸ್ಕೊಂಡ್ಬಿಡ್ತಾರೆ ಕಣ್ಣಿಗೆ.
ಹ್ಞೂ
ಆವಾಗ ಏನು ಮಾಡಬೇಕು? ನೀವು ಮಾಡಲೇಬೇಕು ಅದನ್ನು, ಆ ಕ್ರಿಯೆನ. ತಂದೆ ಅಂತ ಬಿಡೋಂಗಿಲ್ಲ, ನಮ್ಮ ತಂದೆ ತಾಯಿ ಬರಲ್ಲ, ಯಾರ್ದೊಂದು ಜಗಳ ಮಾಡಿರ್ತಾರೆ ಅವ್ರು ಬಂದಿರ್ಬೋದಾ, ಅವೆಲ್ಲ ಇಲ್ಲ.
ಸೊ ಯಾವುದೇ ನೆಗೆಟಿವ್, ಅದು ಸಂಬಂಧ ಆಗ್ಬೋದು ಇಲ್ಲ ಬೇರೆ ಆಗ್ಬೋದು, ನೆಗೆಟಿವ್ ಬಂದಮೇಲೆ ಅದ್ರ ಕೆಲಸ ಅದು ಮಾಡೇ ಮಾಡ್ತದೆ.
ಯಾರ ಸರ್, ಇದು ಪ್ರೀತಿ ವಿಶ್ವಾಸಕ್ಕೆ ಬರ್ತಕ್ಕಂಥವು, ಕೆಲವರು ಚಟಕ್ಕೆ ಬರತಕ್ಕಂಥದ್ದು.
ಹ್ಞೂ ತೊಂದರೆ ಕೊಡೋದು ಕೊಡೇ ಕೊಡ್ತವೆ.
ತೊಂದರೆ ಕೊಡೋಕೆ ಕೊಟ್ಟೆ ಸರ್, ನನಗೆ ಕುಡಿಯೋ ಚಟ, ಕುಡಿದು ಕುಡ್ದೆ ಸತ್ತೋಗಿದ್ದೀನಿ, ನೀವು ಕುಡಿತಾ ಇಲ್ಲ, ನೀವು ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಿದ್ದೀರಾ, ಏನು ಮಾಡೋದು ಅರವಿಂದ್ ಅವ್ರಿಗೆ ಅಂದ್ಬಿಟ್ಟು ಪ್ಲಾನ್ ಮಾಡ್ತವೆ. ಒಂದು ಸರಿ ಕರ್ಕೊಂಡೋಯ್ತವೆ, ಯಾರೋ ಸ್ನೇಹಿತರ ಮುಖಾಂತರ ಎಲ್ಲ ಕುಡಿಯೋರ್ತ ಅಂಟಾಕ್ಬಿಟ್ಟು ಒಂದು ಸ್ವಲ್ಪ ಕುಡಿಸ್ಬಿಡ್ತವೆ.
ಹ್ಞೂ
ನೀವು ಇವು ತಿರ್ಗಾ ತಡಿ, ಸಾಯಂಕಾಲ ಒಂದು ದಿವಸ ಒಂದು ಸ್ವಲ್ಪ ತಗೊಳ್ಳೋಣ ಅಂತ ಶುರು ಮಾಡ್ತಾರೆ.
ಹೌದು,
ತಿರ್ಗಾ ಅದೇನಾಗುತ್ತೆ, ಬರ್ತಾ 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 ರೇಂಜ್ ಜಾಸ್ತಿ ಆಗುತ್ತೆ. ಆಮೇಲೆ ಯಾರಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಮನೆಗೆ ತಂದು ಕುಡಿದ್ಬಿಡೋಣಪ್ಪ ಅನ್ನಿಸ್ತದೆ.
ಅಭ್ಯಾಸ. ಹ್ಞೂ
ಈ ಚಟಕ್ಕೆ ಕರ್ಕೊಂಡು ಹೋಗುತ್ತೆ. ಆ ಸಾಯಂಕಾಲ ಆಯಿತು ಅಂದರೆ ಜ್ಞಾಪಕಕ್ಕೆ ಬರ್ತಿದೆ ಅಂದರೆ ಖಂಡಿತವಾಗ್ಲೂ ಪುಣ್ಯಾತ್ಮರು ಯಾರೋ ಒಬ್ಬರು ಚಟ ತೀರಿಸ್ಕೋತವ್ರೆ.
ಆ ರೀತಿ ಒಂದು ಆತ್ಮಗಳಲ್ಲೂ ಕೂಡ ಇರ್ತವೆ ಇವೆಲ್ಲ ಆಸೆ ಆಸೆ.
ಅವ್ರ ಸುಖ ಸರ್ ಅನುಭವಿಸ್ತಾರೆ.
ಸೊ
ಎಲ್ಲೋಗ್ಬೇಕು? ಈಗ ಕುಡ್ದು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟೆ ಸರ್, ಅವನಿಗೆ ನಾಳೆ ಬೆಳಗ್ಗೆ ಭಗವಂತ ಕೊಟ್ಬಿಡಲ್ಲ. ಇವ್ರಂಗೆ ಕ್ಯೂನಲ್ಲಿ ನಿಂತಿರ್ತಾರೆ, ಹೊಸ ಪಿಕ್ಚರ್ಗೆ ಕ್ಯೂನಲ್ಲಿ ನಿಂತ್ಕೊಂಡಂಗೆ. ಮುಂದೆ ಟಿಕೆಟ್ ತೊಗೊಂಡು ಹೋದವನೇ ಹಿಂದೆ ಬರಬೇಕು. ನೀನು ಕುಡಿದು ದುರಾಂಕಾರ ಸತ್ತಿದ್ಯಾ ಮಗನೇ, ನಿಂತಿರು ನೀನು ಕಳ್ಸೋವರೆಗೂ ಅಂತ ಬಿಡ್ತಾರಲ್ಲಿ. ಇವನು ಕ್ಯೂನಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಓಡ್ ಬಂದು ಸೇರ್ಕೊಂಡ್ಬಿಡ್ತಾನೆ.
ಸೊ ಆತ್ಮಗಳು ಕೂಡ ಒಂದೊಂದು ಒಂದೊಂದು ಥರ ವಿಚಿತ್ರವಾಗಿಯೇ ಸಮಸ್ಯೆಗಳು ತಗೊಂಬಂದು ಕೊಡ್ತವೆ.
ಹೌದು ಹೌದು. ಯಾಕಂದರೆ ನಾನು ಇಷ್ಟೊಂದು ಮಾತಾಡ್ತಿದ್ದೀನಿ ಅಂದರೆ ಸರ್, ಒಂದು ಎರಡು ತೆಗೆದಿಲ್ಲ, ಎಲ್ಲ ಥರನೂ ನೋಡ್ಬಿಟ್ಟಿದ್ದೀನಿ ನಾನು. ನನಗದಕ್ಕೆ ಸಾಯಂಕಾಲ ತನಕ ನಮ್ಮ ಅರವಿಂದ್ ಸರ್ ಥರ 10 ಜನ ಕೂತ್ಕೊಳ್ಳಿ, 10 ಜನ ಕೇಳೋದಕ್ಕೂ ನಾನು ಉತ್ತರ ಕೊಡ್ತೀನಿ, ಕ್ಲಾರಿಫಿಕೇಷನ್ ಕೊಡ್ತೀನಿ, ಆ ಥರದ ಅಟೆಂಡ್ ಮಾಡಿರೋ ಕೇಸು ತೋರಿಸ್ತೀನಿ.
ಸೊ ವೀಕ್ಷಕರೇ, ಯಾಕಂದರೆ ಈಗ ಒಂದು digbhandana ಹಾಕಿರೋ ವಿಡಿಯೋ ಒಂದನ್ನು ನಮಗೆ ತೋರಿಸಿದ್ದಾರೆ. ಯಾವುದೋ ಒಂದು ಮನೆಯಲ್ಲಿ ಹೋಗಿ ಅವರೇ digbhandana ಹಾಕ್ಕೊಂಡು ಆ ಮನೆಯಲ್ಲಿ ಸರ್ಚ್ ಮಾಡಿ ಅಲ್ಲಿ ಒಂದು ಸಾರಾಯಿದೊಂದು ಗ್ಲಾಸ್ ಇಟ್ಟಿದ್ದಾರೆ. ಏನಕ್ಕಂದರೆ ಅಲ್ಲಿದ್ದಿದ್ದೊಂದು ಆತ್ಮ ಸಾರಾಯಿ ಕುಡ್ಕ ಅನ್ನೋದು ಅವ್ರಿಗೆ ಗೊತ್ತಾಗಿತ್ತು. ಹಾಗಾಗಿ ಅಲ್ಲಿಗೆ ಬಂದಾಗ ಅದನ್ನು ರಿಮೂವ್ ಮಾಡಿ ಒಂದು ಕ್ಲ್ಯಾರಿಟಿ ಮಾಡಿ ಅವ್ರದ್ದು ಫ್ಯಾಮಿಲಿಗೆ ಒಂದು ರಕ್ಷಣೆ ಕೊಟ್ಟಿದ್ದಾರೆ. ಈ ಅನುಭವನ ನಿಮ್ಮ ಮುಂದೆ ಶೇರ್ ಮಾಡಿದ್ರು. ಆತ್ಮಗಳು ಕೂಡ ಒಂದೇ ಆ್ಯಂಗಲಲ್ಲಿ ಇಲ್ಲ, ಎಲ್ಲ ಒಂದೊಂದು ಒಂದೊಂದು ಆತ್ಮಗಳು ಒಂದೊಂದು ರೀತಿ ವಿಚಿತ್ರವಾಗಿಯೇ ಇರ್ತವೆ, ವಿಚಿತ್ರವಾದ ಸಮಸ್ಯೆಗಳು ತೊಗೊಂಬಂದು ಕೊಡ್ತಾ ಇರ್ತವೆ. ಈ ಅನುಭವಗಳು ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ. ಸಾಕಷ್ಟು ವಿಚಾರಗಳು ಇದ್ರ ಬಗ್ಗೆ ಇನ್ನೂ ಇದೆ ಮಾತಾಡೋದು. ಮುಂದಿನ ಎಪಿಸೋಡ್ಗಳಲ್ಲಿ ಅವುಗಳ ಬಗ್ಗೆ ಒಂದೊಂದಾಗಿ ಮಾತಾಡಿಸ್ತಾ ಹೋಗ್ತೀನಿ. ಯಾರಿಗಾದರೂ ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ.
ನಾನು ಯಾತಕ್ಕೆ ನೋಡಬೇಕನ್ನೋದು ಅಂತಂದರೆ, ಇದನ್ನು ಏನು ನೋಡಬೇಕನ್ನೋದು ನಿಮ್ಮ ಹಣೆ ಬರ, ನಿಮ್ಮ ಟೈಮ್, ನಿಮ್ಮ ಅದೃಷ್ಟ ಎಲ್ಲೋ ಒಂದು ಚೀಟಿಲಿರ್ತದೆ. ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂದಾಗ ನನಗೆ ಜ್ಞಾಪಕ ಬರ್ತಾಯಿದೆ. ಯಾತಕ್ಕೆ ಅಂದರೆ ನಾವೆಲ್ಲ ಟಿವಿಗಳ್ನು ಎಷ್ಟು ಬೇಕಷ್ಟು ನೋಡ್ತೀವಿ, ಕೊಡ್ತೀವಿ. ಆದರೆ ಇಂಪಾರ್ಟೆನ್ಸ್ ಇರ್ತಕ್ಕಂಥ ಟಿವಿಗಳ್ನ ಯಾಕೆ ನೋಡಬೇಕು, ಚಾನಲ್ಗಳ್ನ ಯಾಕೆ ನೋಡಬೇಕು ಅಂತಂದರೆ, ನೋಡಿ, ಪ್ರಪಂಚದಲ್ಲಿ ಕರ್ನಾಟಕದಲ್ಲಿ ಎಷ್ಟೋ ಜನ ಸ್ವಾಮೀಜಿಗಳು ಎಷ್ಟೋ ಜನ ಇದ್ದಾರೆ. ಆದರೆ ಇವರ ಚಾನಲ್ನಲ್ಲಿ ಕೂತ್ಕೊಳ್ತಕ್ಕಂಥವ್ರು ಒಬ್ಬರಲ್ಲ ಒಬ್ಬರು ಒಂದೊಂದು ಕೆಲ್ಸಕ್ಕೆ ಬರ್ತಾರೆ, ಒಬ್ಬರೆಲ್ಲ ಒಂದೊಂದು ಕೆಲ್ಸಕ್ಕೆ ಬರ್ತಾರೆ. ಎಲ್ಲ ಮಾಡ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯಾರಿಂದನೂ ಒಬ್ಬರಿಂದ ಎಲ್ಲೋ ನಿಮಗೆ ಒಂದು ರಸ್ತೆ ಸಿಗುತ್ತೆ, ರಸ್ತೆ ಸಿಗುತ್ತೆ. ಒಂದು ಅರ್ಧ ಗಂಟೆ ನೀವು ಟೈಮ್ ಪಾಸ್ ಮಾಡ್ತಕ್ಕಂಥದ್ದು ನಿಮ್ಮ ಲೈಫ್ ಎಲ್ಲೋ ಒಂದು ದಿವಸ ಟರ್ನಿಂಗ್ ಪಾಯಿಂಟಿಗೆ ಕರ್ಕೊಂಡೋಗುತ್ತೆ. ಇದನ್ನು ನೆಗ್ಲೆಕ್ಟಾಗಿ ನೋಡೋದು, ಏನೋ ನಾವು ನೋಡಿಬಿಟ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಇವ್ರಿಗೆ ದುಡ್ಡು ಹೊಂಟೋಗ್ತಿದೆ ಅಂತನೋ ಇನ್ನೊಂದು, ಅದನ್ನು ದಯವಿಟ್ಟು ಯಾರೂ ಯೋಚನೆ ಮಾಡಬೇಡಿ.
ಸಾಕಷ್ಟು
100 ರೂಪಾಯಿ 200 ರೂಪಾಯಿ ನಾವು ಕಳ್ಕೊಳ್ಳೋದ್ರಿಂದ ಮುಂದೆ ಒಂದು ದಿವಸ ನಮ್ಮ ಮಕ್ಳಿಗೋ, ನಮ್ಮ ಮರಿಗೋ, ನಮ್ಮ ಹೆಂಡ್ತಿಗೋ, ಯಾರಿಗೋ ಒಬ್ರಿಗೆ ಒಂದು ಒಳ್ಳೇದು, ಓ ಅವರು ಇವ್ರ ಚಾನಲ್ ನೋಡಿದ್ದೆ ತಡಿ, ಅವ್ರ ನಂಬರ್ ತೊಗೊಳ್ಳಂತ ನೀವೇ ಜ್ಞಾಪಕ ಮಾಡ್ಕೊಂಡು ನೋಡ್ತೀರಾ. ಅವಾಗ ಏನಾಗುತ್ತೆ, ನಿಮ್ಗೆ ಆ ರಸ್ತೆ ಸಿಗುತ್ತೆ, ನಿಮ್ಮ ಮಕ್ಕಳು ಮರಿ ಒಳ್ಳೇದಾಗ್ತವೆ. ನಿಮ್ಮ ಮಕ್ಕಳು ಮರಿ ಹಾದಿ ತಪ್ತಾ ಇದ್ದರೆ ಅದಕ್ಕೆ ಸಜೆಷನ್ ಸಿಗ್ತದೆ. ಅಷ್ಟಕ್ಕೋಸ್ಕರ ಕೇಳೋದು ನೋಡಿ ಅಂತ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.